ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಏನದ, ಶ್ರಾವಣ ಮಾಸದ ಪ್ರಯುಕ್ತ ನಮ್ಮ ಕುಟುಂಬದವರೆಲ್ಲ ಸೇರಿ ಏನು ಮಾಡಿದ್ವಿ, ನಾವು 2 ದಿವಸ ದೇವತಾ ಕಾರ್ಯಕ್ರಮಗಳನ್ನ ಇಟ್ಕೊಂಡಿದ್ವಿ. ಆ ಕಾರ್ಯಕ್ರಮ ಏನೇನೆಂಬುದನ್ನು ಈಗ ನೋಡ್ಕೊಂಬರೋಣ. ಇಲ್ಲೇನದ, ಇದು ಒಂದು ದೊಡ್ಡ ಹಾಲದ. ಶನಿವಾರ ಬೆಳಿಗ್ಗೆ ಇದು, ಅಂದ್ರೆ ಸಿರಾ ಷಷ್ಠಿ ಪಂಚಮಿ ಮರುದಿವಸ ಏನದ ಬೆಳಿಗ್ಗೆ ಟಿಫನ್ನಿಗೆ ನಾವು ಬರ್ಲಿಕ್ಕೆ ಹತ್ತೀವಿ. ಇದು ಒಂದು ನೋಡ್ರಿ, ಕಲ್ಯಾಣ ಮಂಟಪದೊಳಗೆ ದೊಡ್ಡ ಹಾಲದ. ಈ ಹಾಲ್ನೊಳಗೆ ಎಲ್ಲ ಟಿಫನದ್ದು ವ್ಯವಸ್ಥೆ ಮಾಡಿದ್ರು. ಮೊದ್ಲಿಗೆ ಏನದ, ಇಲ್ಲೇ ಗಜ್ರಿ ಹಲ್ವಾ ಅದ, ಆಮೇಲೆ ಶಾವಿಗೆ ಉಪ್ಪಿಟ್ಟು ಮಾಡಿದ್ರು. ಮತ್ತೇನದ ಕೊಬ್ಬರಿ ಚಟ್ನಿ ಮತ್ತು ಚಹಾ. ಇದೇನದ ಬೆಳಗ್ಗಿಂದ ಉಪಹಾರ ಇತ್ತು ಅಲ್ಲೇ. ಇಲ್ಲೇನದ ಅಡ್ಗೆ ಮನೆ ಅದ. ಅಡ್ಗೆ ಮನೆಯೊಳಗೆ ಅಡ್ಗಿದೆಲ್ಲ ಏನದ ರೆಡಿ ಮಾಡ್ಲಿಕತ್ತಾರ ನೋಡ್ರಿ. ಎಲ್ಲರೂ ಹೆಚ್ಚಲಿಕತ್ತಾರ ಮತ್ತು ಭಟ್ರು ಅಡುಗೆ ರೆಡಿ ಮಾಡ್ಕೊಳಿಕತ್ತಾರ. ಇದೇನದ ಇಲ್ಲಿ ಅಡುಗೆ ಮಾಡೋದು, ಮತ್ತೊಂದು ಒಳಗೊಂದು ರೂಮ್ ಅದ, ಇಲ್ಲೇ ಅಡುಗೆ ಮಾಡೋದೆಲ್ಲ ಇರ್ತದೆ. ಇದು ಹಿಂದೆ ಹಿತ್ಲ, ಇಲ್ಲಿ ಭಾಂಡಿ ಗಲ್ಬರ್ಸೋದು ಅಂದ್ರೆ ಭಾಂಡಿ ತಿಕ್ಕೋದು ಎಲ್ಲ ಏನದ ವೇಸ್ಟ್ ಇದ್ದದ್ದು ಕಸ ಅದನ್ನ ಇಡ್ಲಿಕ್ಕೆಲ್ಲ ಇದು ಅನುಕೂಲ ಭಾಳ ಅದ, ಭಾಳ ಚಂದದ ಇದು. ಏನಂದ್ರೆ ಕಲ್ಯಾಣ ಮಂಟಪ. ಮತ್ತು ಇಲ್ಲಿ ಏನದ ಊಟಕ್ಕೆ ಕೊಬ್ಬರಿ ಹೋಳ್ಗೆ ಮಾಡ್ಲಿಕ್ಕತ್ತಿದ್ರು. ಇದು ಕಣಕ ಕಲಸ್ಲಿಕತ್ತಾರ ನೋಡ್ರಿ. ಕಣಕದೊಳಗೆ ಸ್ವಲ್ಪ ರವಾ ಹಾಕ್ಕೊಂಡು ಕಲಸ್ಲಿಕತ್ತಾರ. ಮತ್ತು ಇಲ್ಲೇ ಕೊಬ್ಬರಿದು ಹೂರ್ಣ ಮಾಡಿಟ್ಕೊಂಡು ಇಲ್ಲೇ ಹೋಳ್ಗೆ ರೆಡಿ ಮಾಡ್ಲಿಕತ್ತಾರ. ಭಾಳ ಅಂದ್ರೆ ಭಾಳ ಚಲೋ ಆಗಿದ್ದು ಕೊಬ್ಬರಿ ಹೋಳ್ಗೆ, ಮೆತ್ತಗಾಗಿದ್ದು ನೋಡ್ರಿ. ಇಲ್ಲೆಲ್ಲ ಏನದ ಮಾಡಿಟ್ಟಾರ ಕೊಬ್ಬರಿ ಹೋಳ್ಗಿನ. ಇದೇನದ ಎಲ್ಲ ಅಡಿಗೆದಕ್ಕೆ ಎಲ್ಲ ಸೊಪ್ಪು ಅದನ್ನು ಹೆಚ್ಚಿ ಇಡ್ಲಿಕತ್ತಾರ ತೊಳೆದು ಸ್ವಚ್ಛಗೆ. ಮೂಲಂಗಿ ಸೊಪ್ಪು, ಮೆಂತ್ಯ ಸೊಪ್ಪು ಮತ್ತು ಪಚಡಿ ಅದಕ್ಕೆಲ್ಲ ಏನದ ಸೊಪ್ಪೆಲ್ಲ ಏನದ ತೊಳೆದು ಹೆಚ್ಚಿಡ್ಲಿಕತ್ತಾರ ಇಲ್ಲೆಲ್ಲ. ಇಲ್ಲಿ ನೋಡ್ರಿ, ಇದು ನಮ್ಮ ಮನೆಯವ್ರ ಅತ್ಯಾನ ಮೊಮ್ಮಗಳದು ಹೊಸದಾಗಿ ಮದುವೆ ಆಗ್ಯದ. ಶಿರಾ ಷಷ್ಠಿ ಇದ್ದದ್ರಿಂದ ಆಕಿ ಅಂದ್ರೆ ಮಕ್ಕಳ ಹಬ್ಬ, ಹಿಂಗಾಗಿ ಮಕ್ಕಳದು ಪೂಜೆ ಮಾಡ್ಲಿಕತ್ತಾಳ. ಮತ್ತು ಒಂದು 5 ಮನೆ ಬೀರ್ಸೋದಿರ್ತದ, ಬೀರಿಸಿನೂ ಬಂದ್ಲು. ಇಲ್ಲೇನದ ಪೂಜೆ ಮಾಡ್ಲಿಕತ್ತಾಳ. ಗೆಜ್ಜೆ ವಸ್ತ್ರ, ಹೂವು, ಅರ್ಶಿನ, ಕುಂಕುಮ ಎಲ್ಲ ಏರಿಸಿ ದೇವರಿಗೆ ಪೂಜೆ ಮಾಡ್ಲಿಕತ್ತಾಳ. ಇಲ್ಲಿಗ ಉದ್ದಿನ ಕಡ್ಡಿ, ದೀಪ ಎಲ್ಲ ಬೆಳಗಿದ ಮೇಲೆ ನೈವೇದ್ಯನೂ ಮಾಡೋದಾತು. ನೈವೇದ್ಯಕ್ಕೆ ಏನು ಮಾಡಿದ್ರು ಅಂದ್ರೆ ಕೊಬ್ಬರಿ ಹೋಳಿಗಿತ್ತು, ಶಾವಿಗೆ ಪಾಯಸ, ಬುತ್ತಿ ಮತ್ತು ಉಪ್ಪಿನಕಾಯಿ ಮಾಡಿದ್ರು. ಇದು ನೋಡ್ರಿ, ಇವೆಲ್ಲ ಏನದ ನೈವೇದ್ಯಕ್ಕೆ ಇಟ್ಟಿದ್ರು.
ಇದು ನೋಡ್ರಿ, ಮಧ್ಯಾಹ್ನ ಊಟದ್ದು ಅಡುಗೆಗಳು. ಸಿಕ್ಕಾಪಟ್ಟೆ ಅಡುಗೆ ಮಾಡಿಸಿದ್ರು, ಭಾಳ ಟೇಸ್ಟ್ ಆಗಿತ್ತು ಅದೆಲ್ಲ. ಇಲ್ಲಿ ಏನೇನಿತ್ತಂದ್ರೆ ಭಕ್ರಿ, ಕೊರಜುಣಕ, ಆಮೇಲೆ ಇವೇನೋ ಸೊಪ್ಪು ಹೆಚ್ಚಿಟ್ಟಿದ್ರು, ಮೂಲಂಗಿ ಸೊಪ್ಪು, ಮೆಂತ್ಯ ಸೊಪ್ಪು, ಆಮೇಲೆ ಬದ್ನಿಕಾಯಿ ಉಳ್ಳಾಗಡ್ಡೆ ಹಾಕಿದ ಭಜ್ಜಿ, ಇವು ಸೌತೆಕಾಯಿ ಮತ್ತು ಕ್ಯಾರೆಟ್ ಹೆಚ್ಚಿಟ್ಟಿದ್ರು. ಮತ್ತೇನದ ಉಳ್ಳಾಗಡ್ಡೆ ಹೆಚ್ಚಿಟ್ಟಿದ್ರು ಇಲ್ಲಿ. ಇದು ಏನದ ಶೇಂಗಾ ಚಟ್ನಿ ಪುಡಿ, ಆಮೇಲೆ ಕರಿಹಿಂಡಿ, ಇದು ರಂಜಕ ಕರಿಹಿಂಡಿ, ಇದೇನದ ತೊಕ್ಕು ಕಲಿಸಿಟ್ಟಿದ್ರು. ಮತ್ತು ನಿಂಬೆಹಣ್ಣು, ಉಪ್ಪು. ಮತ್ತು ಇಲ್ಲೆಲ್ಲರಿಗೂ ಏನದ ಊಟಕ್ಕೆ ಕೂಡ್ಲಿಕ್ಕೆ ರೆಡಿ ಮಾಡಿದ್ರು ಟೇಬಲ್ ಮೇಲೆ ಎಲ್ಲರಿಗೂ. ಇಲ್ಲಿ ನೋಡ್ರಿ, ಒಂದೊಂದಾಗಿ ಬಡಿಸ್ಕೊತ ಹೋಗ್ತಾರ. ಇಲ್ಲಿ ಏನದ ತೊಕ್ಕು, ರಂಜಕ, ಕರಿಹಿಂಡಿ, ಆಮೇಲೆ ಚಟ್ನಿ ಪುಡಿ, ಮೊಸರು, ಭಜ್ಜಿ ಎಲ್ಲ ಏನದ ಅಡಿಗೆ ಭಾಳ ರುಚಿಯಾಗಿತ್ತು. ಭಾಳ ಅಡುಗೆ ಮಾಡಿಸಿದ್ರು, ಯಾವುದು ತಿನ್ನಲಿ ಯಾವ್ದು ಬಿಡಲಿ ಅನ್ನೋಂಗಿತ್ತು, ಅಷ್ಟು ಟೇಸ್ಟ್ ಆಗಿತ್ತು ಎಲ್ಲಾನು. ಕೊರಜುಣಕ ನೋಡ್ರಿ, ಎಲ್ಲರೂ ಊಟಕ್ಕೆ ಕೂತಾರೆ ಇಲ್ಲಿ. ನೋಡ್ರಿ, ಇಲ್ಲಿ ಅಲ್ಲಿ ಒಳಗೆಲ್ಲ ಏನದ ಬಡಿಸಿದ್ದದ. ಗಟ್ಟನ್ ಮೊಸರು, ಚಟ್ನಿ ಪುಡಿ, ರಂಜಕ, ಕರಿಂಡಿ, ತೊಕ್ಕು, ಬೆಣ್ಣೆ, ಭಕ್ರಿ, ಮುದ್ದಿ ಪಲ್ಯ, ಕೊರಜುಣಕ, ಮೂಲಂಗಿ ಭಜ್ಜಿ, ಆಮೇಲೆ ದಾಲ್ ಫ್ರೈ ಮಾಡಿಸಿ, ಶಾವ್ಗೆ ಪಾಯಸ, ಕೊಬ್ಬರಿ ಹೋಳ್ಗೆ. ಆಮೇಲೆ ಇಲ್ಲಿ ಕಾಯಿ ಸಂಡಿಗೆ, ದಾಲ್ ವಡ, ಮತ್ತೇನದ ಅವಲಕ್ಕಿ ಹಪ್ಪಳ ಮಾಡಿಸಿದ್ರು. ಎಲ್ಲ ಏನದ ಕರೆದಿದ್ದೆವು. ಇವು ಎಲ್ಲ ಭಾಳ ರುಚಿಯಾಗಿದ್ವು. ಇದೇನದ ಕೊನೆಗೆ ಏನದ ಬುತ್ತಿ ಮತ್ತು ಮಜ್ಜಿಗೆ ಕುಡಿಯೋದಿತ್ತು. ಇದೇನದ ಇಲ್ಲೇ ಸಾಯಂಕಾಲಕ್ಕೆ ಏನದ ಚಹಾ, ಕಾಫಿ ಎಲ್ಲದ್ರದ್ದು ವ್ಯವಸ್ಥೆ ಇತ್ತು.
ಇಲ್ಲಿ ನೋಡ್ರಿ, ಸಂಜೆ ಮುಂದೆ ಏನದ ಎಲ್ಲ ಭಜನೆ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅಂದ್ರೆ ಭಜನಾ ಮಂಡಳಿಯವ್ರು ಬಂದು ದೇವಿ ಸ್ತುತಿಗಳು, ಶಿವನ ಸ್ತುತಿಗಳು, ಎಲ್ಲ ದೇವ್ರದ್ದು ಸ್ತುತಿಗಳನ್ನ ಹಾಡೋದಿತ್ತು. ಹಿಂಗಾಗಿ ಭಜನಾ ಮಂಡಳ ಬರೋದ್ರಿಂದ ಎಲ್ಲ ಏನದ ಪೂಜೆಗೆ ವ್ಯವಸ್ಥೆ ಮಾಡಿತ್ತು. ಇಲ್ಲೇನದ ರಂಗೋಲಿ ಹಾಕ್ಲಿಕ್ಕತ್ತದ. ಇದು ನೋಡ್ರಿ, ಎಲ್ಲ ದೇವ್ರದ್ದು ಫೋಟೋ ಅದು ಇಟ್ಟು ಎಲ್ಲ ತಯಾರಿ ಮಾಡೋದಾತಿಲ್ಲೇ. ಮೈಲಾರ ಲಿಂಗೇಶ್ವರನ ಫೋಟೋ ಮತ್ತು ಲಕ್ಷ್ಮಿ ಫೋಟೋ ಇಟ್ಟಿತ್ತು. ಒಂದು 40ರಿಂದ 50 ಜನ ಏನದ ಮಹಿಳಾ ಮಂಡಲದವ್ರು ಬಂದು ಭಾಳ ಚಂದ ಭಜನೆ ಮಾಡಿಕೊಟ್ರು ಎಲ್ಲಾನು. ಲಲಿತಾ ಸಹಸ್ರನಾಮ, ಆಮೇಲೆ ಶಿವಸ್ತುತಿಗಳು, ದೇವಿ ಸ್ತುತಿಗಳು, ಹನುಮಾನ್ ಚಾಲೀಸ ಎಲ್ಲ ರೀತಿಯಿಂದನೂ ಭಾಳ ಅಂದ್ರೆ ಭಾಳ ಚಂದ ಮಾಡಿದರು. ಇವರೆಲ್ಲ ನೋಡ್ರಿ ಭಜನಾ ಮಂಡಳಿಯವರು. ಇವರೆಲ್ಲ ನೋಡ್ರಿ ಭಜನಾ ಮಂಡಳಿಯಿಂದ ಬಂದವರು. ಮತ್ತು ನಾವು ಅವರು ಎಲ್ಲ ಸೇರಿ ಇಲ್ಲೇನದ ಲಲಿತಾ ಸಹಸ್ರನಾಮ ಭಜನೆಗಳನ್ನ ಸ್ಟಾರ್ಟ್ ಮಾಡಿದ್ವಿ. ಈಗ ಅದನ್ನೆಲ್ಲ ಏನದ ನೋಡ್ಕೊಂಬರೋಣ.
ಚಿದಗ್ನಿಕುಂಡ ಸಂಭೂತ ದೇವಕಾರ್ಯ ಸಮುದ್ಯತ ಉದ್ಯದ್ಭಾನು ಸಹಸ್ರಾಭ ಚತುರ್ಬಾಹು ಸಮನ್ವಿತ ರಾಗಸ್ವರೂಪ ಪಾಷಾಢ ಕ್ರೋಧಕಾರಾಂಕುಶೋಜ್ವಲ ಮನೋರೋಪೇಕ್ಷ ಕೋದಂಡ ಪಂಚತನ್ಮಾತ್ರ ಸಾಯಿಕ ನಿಜಾರುಣ ಪ್ರಭಾಪೂರ ಅಂಬಾ ಅಂಬುರುಹಾಕ್ಷಿ ಮಹಮೀಡೆ ಗೌರಿ ಅಂಬಾ ಮಂಬುರುಹಾಕ್ಷಿ ಮಹಮೀಡೆ. ಅಥ ಪರಾಪರಂ ನಹಿ ಮಾತಾ ಸುಮಪೇಕ್ಷೇತೆ ಸುತಂ ಮತ್ಸಮಪಾತಕಿ ನಾಸ್ತಿ ಪಾಪಗ್ನಿ ಸತ್ಸಮಾನಹಿ. ಏವಂ ಜ್ಞಾತ್ವಾ ಮಹಾದೇವಿ ಯಥಾ ಯೋಗ್ಯಂ ತಥಾ ಕುರು. ಗುಣಾತಿಶಾಯಿನೇ ನಮಃ ಶಿವಾಯ. ಪೂರ್ವದೇವನಾಶನ ಸಂವಿಧಾಯಿನೇ ನಮಃ ಶಿವಾಯ. ಸರ್ವಮನ್ಮನೋಜಭಂಗದಾಯಿನೇ ನಮಃ ಶಿವಾಯ. ಸೂಕ್ತ ಭಕ್ತಿತೋಪಿ ಭಕ್ತ ಪೋಷಿಣೇ ನಮೋ ಆತುರ. ಪ್ರಭು ಚರಿತ್ರ ಸುನಿಬೇಕೋ ರಸಿಯ ರಾಮ ಲಖನ ಸೀತಾ ಮನ ಬಸಿಯ. ಸೂಕ್ಷ್ಮ ರೂಪ ಧರಿಸಿ ದಿಖಾವಾ ವಿಕಟ ರೂಪ ಪಾಪ ಸವೆದು ಹೋಗುವಂತೆ ಮಾಡಿ ಜುವನ ಬಾಧೆಯನ್ನು ಬಿಡಿಸೋ ತ್ರಿವಿಕ್ರಮ. ಕಾಮಜನಕ ನಿನ್ನ ನಾಮ ಪ್ರೇಮದಿಂದ ಪಾಡುವಂಥ ನೇಮಯನಗೆ ಪಾಲಿಸಯ್ಯ ಸ್ವಾಮಿ ವಾಮನ.
ಇಲ್ಲಿ ನೋಡ್ರಿ, ಭಜನಿದ ಹಾಡು ಎಲ್ಲ ಮುಗಿದ್ಮೇಲೆ ಇಲ್ಲೇನದ ಎಲ್ಲ ಪುರೋಹಿತರಿಂದ ಅಂದ್ರೆ ಋತ್ವಿಜರಿಂದ ಅಷ್ಟಾವಧಾನ ಇತ್ತು. ಆ ಕಾರ್ಯಕ್ರಮನೂ ಎಲ್ಲ ಮುಗಿದ್ಮೇಲೆ ದೇವಿಗೆ ಆರತಿ ಅದು ಮಾಡೋದಾತು. ದೇವಿಗೆ ಆರತಿ ಮಾಡಿ ಇದು ನೋಡ್ರಿ, ರಾತ್ರಿ ಭಜನಿ, ಆರತಿ, ಅಷ್ಟಾವಧಾನ ಎಲ್ಲ ಮುಗಿದ್ಮೇಲೆ ಎಲ್ಲರಿಗೂ ಏನದ ಊಟಕ್ಕೆ ಇಟ್ಕೊಂಡಿದ್ರು. ರಾತ್ರಿ ಊಟಕ್ಕೆ ಏನದ ಭಾಳ ರುಚಿಯಾದಂಥ ಒಂದು ಬೆಣ್ಣೆ ದೋಸೆ, ಆಲೂಗಡ್ಡೆ ಪಲ್ಯ ಮತ್ತು ಕೊಬ್ಬರಿ ಚಟ್ನಿ, ಆಮೇಲೆ ಬೂದು ಕುಂಬಳಕಾಯಿ ಡಮ್ರೂಟ, ಬುತ್ತಿ, ಬಾಳ್ಕದ ಮೆಣಸಿನ್ಕಾಯಿ, ಇದನ್ನೆಲ್ಲ ಏನದ ರಾತ್ರಿ ಊಟಕ್ಕೆ ಇಟ್ಕೊಂಡಿದ್ರು. ನೋಡ್ರಿ, ದೋಸೆ ಎಲ್ಲ ಎಷ್ಟು ಚಲೋ ಆಗ್ಯಾವ, ಮೆತ್ತಗಾಗಿ ಭಾಳ ಅಂದ್ರೆ ಭಾಳ ಚಲೋ ಆಗಿ ರುಚಿ ಇತ್ತು ಎಲ್ಲಾನು ಅಡಿಗೆ. ಏನದ ಬಿಸಿ ಬಿಸಿ ಎಲ್ಲರಿಗೂ ದೋಸೆ ಹಾಕಿದ್ರು ಮತ್ತು ಮೊಸರು ಬುತ್ತಿ ಕಲಸಿಟ್ಟಿದ್ರು. ಇದೆಲ್ಲ ಏನದ ರಾತ್ರಿ ಊಟಕ್ಕೆ ಇಟ್ಕೊಂಡಿದ್ರು. ಎಲ್ಲ ಮಹಿಳಾ ಮಂಡಳದವರು, ನಾವು ಮನೆಯವರು ಎಲ್ಲ ಸೇರಿ ಊಟ ಮಾಡಿದ್ವಿ. ಇಲ್ಲೇನದ ಎಲ್ಲರೂ ಹಾಕಿಸ್ಕೊಳಿಕತ್ತಾರ. ಇವತ್ತಿನ ಕಾರ್ಯಕ್ರಮ ಇಲ್ಲೆಲ್ಲ ನೋಡಿದ್ರಲ್ಲ. ಮತ್ತು ಈ ಕಾರ್ಯಕ್ರಮ ಎಲ್ಲ ಎಲ್ಲಿ ನಡೀತು, ಯಾವ ದೇವಸ್ಥಾನದೊಳಗೆ ನಡೀತು, ಆಮೇಲೆ ಮತ್ತು ಮರುದಿವ್ಸ ಏನು ಕಾರ್ಯಕ್ರಮ ಅನ್ನೋದನ್ನು ನಾನು ನಿಮ್ಗೆ ಮುಂದಿನ ವಿಡಿಯೋ ಒಳಗೆ ತೋರಿಸ್ತೀನಿ. ಇಲ್ಲೇನದ ಭಟ್ರಿಗೆ ಅಂದ್ರೆ ಋತ್ವಿಜರಿಗೆಲ್ಲರಿಗೂ ಕೆಳಗೇನದ ಊಟಕ್ಕೆ ಹಾಕಿದ್ರು. ನೋಡ್ರಿ, ಎಲ್ಲರೂ ಸೇರಿ ಏನದ ಊಟ ಮಾಡ್ಲಿಕತ್ತೀವಿ ಇಲ್ಲಿ. ನೋಡಿದ್ರಲ್ಲ ಮೊದಲೇ ದಿವಸದ ಕಾರ್ಯಕ್ರಮನ. ಇನ್ನು ಮುಂದಿನ ಕಾರ್ಯಕ್ರಮನ ಮುಂದಿನ ವಿಡಿಯೋದೊಳಗೆ ನೋಡೋಣ ಅಂತ. ಶ್ರೀರಾಮ ಸಮರ್ಥ.